ಹಾಯ್, ಎಲ್ಲರೂ ಹೇಗಿದ್ರಿ? ಸಖತ್ತಾಗಿದ್ರಂತ ಭಾವಿಸ್ತಾ ನಾನು ನಿಮ್ಮ ಜೊತೆ ಮಾಡುವ ನಮಸ್ಕಾರಗಳು. Welcome back to my channel Alok Unique Ideas. ಇವತ್ತು ತಮ್ನೇಲಲ್ಲಿ ನೀವು ನೋಡ್ತಿರೋ ಹಾಗೆ ಸುರಗಿರಿ ಕ್ಷೇತ್ರ ವಿಸ್ಮಯಗಳ ತಾಣ. ಈ ಸುರಗಿರಿ ಕ್ಷೇತ್ರ ವಿಸ್ಮಯ ತಾಣ ಯಾಕೆ ಅಂತ ನಾನು ಹೇಳ್ತಿದ್ದೀನಿ, ಎಲ್ಲೂ ಹೋಗಬೇಡಿ ಮತ್ತು ಸ್ಕಿಪ್ ಮಾಡದೆ ದಯವಿಟ್ಟು ಈ ಚಾನಲನ್ನು ನೋಡ್ತಾ ಇರಿ. ನಾನು ಈ ವಿಷಯದ ಬಗ್ಗೆ ಕೇಳಿದಾಗ, ಅಂದರೆ ಪರ್ಟಿಕ್ಯುಲರ್ ಆಗಿ ಈ ಕ್ಷೇತ್ರದ ಬಗ್ಗೆ ಕೇಳಿದಾಗ ನನಗೂ ಯಾವುದೇ ರೀತಿ ನಂಬಿಕೆ ಇರಲಿಲ್ಲ. ಸೊ ಆನೆಸ್ಟಾಗಿ, ಯಾಕಂದರೆ ಹಲವಾರು ಊರುಗಳಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಏನಂತಂದರೆ ಅದ ಆದ ಒಂದು ದೈವದ ಒಂದು ವಿಶೇಷವಾದಂತಹ ಕ್ಷೇತ್ರಗಳಂತ ಇರುತ್ತೆ. ಆದರೆ ಇಲ್ಲಿ ಈ ಕ್ಷೇತ್ರ ನಾನು ಹೋಗಿ ನೋಡೋವರೆಗೂ ನಂಗೆ ನಂಬಕ್ಕಾಗಲಿಲ್ಲ. ಅದಕ್ಕೆ ಕಾರಣ ಏನು ಅಂತಂದರೆ, ಕೇವಲ ಒಂದೇ ದಿನ, ಅಂದರೆ ಶುಕ್ರವಾರ ಒಂದೇ ದಿನ ಒಂದು ಐದರಿಂದ ಆರು ಸಾವಿರ ಜನ ಸೇರಿರ್ತಾರೆ. ಮಹಾರಾಷ್ಟ್ರ, ಸೊಲ್ಲಾಪುರ, ಗೋಕಾಕ್, ಬೆಳಗಾವ್ ಸುತ್ತಮುತ್ತ ಇರೋ ಹಳ್ಳಿಗಳ ಎಲ್ಲಾನು ಕೂಡ ಬಂದಿದ್ರು ಇಲ್ಲೇ. ನನಗೂ ಕೂಡ ವಿಸ್ಮಯ ಅನ್ನಿಸ್ತು. ಅಲ್ಲಿ ಸಾಕಷ್ಟು ಜನರನ್ನು ನಾನು ಮಾತಾಡಿಸ್ದೆ, ಅವ್ರಿಗಾಗಿರುವ ಅನುಭವನೂ ಕೇಳಿದೆ ನನಗೆ. ಅದಕ್ಕೆ ನಾನು ಇದು ತಾಣವನ್ನು ವಿಸ್ಮಯ ತಾಣ ಅಂತ ಕರೆದೆ ನಾನು. ನಿಮಗೂ ಕುತೂಹಲ ಆಗ್ತಾ ಇದೆ ಅಲ್ಲ, ಏನಿದು, ಎಲ್ಲಿದೆ ಇದು ಕ್ಷೇತ್ರ, ಎದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂಥೇಳಿ. ವೈದ್ಯಕೀಯ ಲೋಕಕ್ಕೇನೆ ವೈದ್ಯಕೀಯ ಲೋಕಕ್ಕೇನೆ ಸವಾಲಾಗಿರುವಂಥ ಕ್ಷೇತ್ರದ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಹಾಗಾದರೆ ಆ ಕ್ಷೇತ್ರ ಯಾವುದು ಅಂತ ಮೊದಲಿಗೆ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ.
ಈಗ ನಾವು ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ನಾನು, ನನ್ನ ಮಗ ಅಭಿರಾಮು ಮತ್ತು ನಮ್ಮ ಮನೆಯವರೆಲ್ಲರೂ ಮೂರು ಜನ ಸೇರಿ ಹೋಗ್ತಾಯಿದ್ದೀವಿ. ಎರಡೂ ಸೈಡು ಗ್ರೀನರಿ ನೋಡಿ ನಂಗೆ ಮಾರ್ನಿಂಗು ತುಂಬಾ ಫ್ರೆಶ್ ಫೀಲ್ ಆಯಿತು ನಂಗೆ. ಇಲ್ಲೆಲ್ಲ ಸುತ್ತು ನಾನು ಯಾಕೆ ತೋರಿಸಿದ್ದೀನಿ ಅಂತಂದರೆ, ಎರಡೂ ಸೈಡು ಹೊಲ ಇತ್ತು. ಸೊ ಅದನ್ನು ನೋಡ್ತಿರ್ಬೇಕಾದ್ರೆ ನಾನು ಬೇರೆ ಎಲ್ಲೋ ಬಂದಿದ್ದೀನಿ ಅನ್ನೋಷ್ಟು ಫೀಲಿಂಗ್ ಬರ್ತಾಯಿತ್ತು. ಫುಲ್ಲು ಖುಷಿ ಆಯಿತು. ಮಾರ್ನಿಂಗ್ ಈ ರೀತಿ ವ್ಯೂಸ್ ನೋಡೋದೈತಲ್ಲ, it was very fabulous. ಯಾಕಂತಂದರೆ ತುಂಬಾ ಚೆನ್ನಾಗಿರುತ್ತೆ ವ್ಯೂ ಮಾರ್ನಿಂಗ್ ಹೋಗ್ಬೇಕಾದ್ರೆ ಈ ರೀತಿ ಫ್ರೆಶ್ ನೇಚರ್ ಇದ್ದರೆ. ಸ್ವಲ್ಪ ಇಲ್ಲಿ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ರೋಡು ಸರಿ ಇರಲಿಲ್ಲ, ಇಷ್ಟು ಕಚ್ಚಾ ರೋಡಿತ್ತು. ಈಗ ಎಂಟ್ರಿ ಕೊಡ್ತಾಯಿದ್ದೀವಿ ನೋಡಿ ನಾವು. ಇನ್ನೇನು ಮೇಲ್ಗಡೆ ಹೋಗ್ಬೇಕು, ಆವಾಗಲೇ ಕಾರ್ ಪಾರ್ಕಿಂಗ್ ಎಲ್ಲ ಗಾಡಿಗಳು ಶುರು ಆಯಿತು ನೋಡಿ. ಯಪ್ಪ, ಎಲ್ಲಿ ಗಾಡಿ ನಿಲ್ಸೋದಂತ ಗೊತ್ತಾಗಲ್ಲ, ಅಷ್ಟೊಂದು ವೆಹಿಕಲ್ಸ್ ಇರುತ್ತೆ ಇಲ್ಲಿ. ನೀವು ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ. ಇನ್ನು ಮೇಲೆ ಹೋಗ್ತಾಯಿದ್ವಿ ಬೆಟ್ಟದ ಮೇಲೆ.
ಗಾಡಿಗಳು ಆವಾಗಲೇ ಪಾರ್ಕಿಂಗ್ ನೋಡ್ತಿರ್ಬೋದು. ಸುತ್ತಮುತ್ತ ಎಲ್ಲೆಲ್ಲಿಂದನೇ ಅಲ್ಲಿ ಓನ್ ವೆಹಿಕಲ್ಸಿಗೆ ಮಾತ್ರ ಹೋಗೋಕ್ಕೆ, ಬಸ್ ಗೀಸೆಲ್ಲ ಅಲಾವಿಲ್ಲ. ಅದಕ್ಕಾಗಿ ಏನು ಮಾಡ್ತಾರೆ ಅಂದರೆ ಸ್ವಂತ ಗಾಡಿಗಳನ್ನು ಮಾಡಿಕೊಂಡು ಆಟೋ ಆಗಿರ್ಬೋದು, ಟೂ ವೀಲರ್ಸ್ ಆಗಿರ್ಬೋದು, ಕ್ರೂಸರ್ ಆಗಿರ್ಬೋದು, ಕಾರ್ ಗಾಡಿ, ಈ ರೀತಿ ಓನ್ ವೆಹಿಕಲ್ಲೇ ಬರ್ತಾರೆ. ನಮಗೂ ಅಲ್ಲೇ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಆಯಿತು. ಸೊ ಅಲ್ಲೇ ಗಾಡಿ ನಿಲ್ಲಿಸಿ ನಾನು ನಡ್ಕೊಂಡು ಹೋಗ್ತಾಯಿದ್ದೀನಿ. ಎರಡು ಕಡೆ ಹೂವು, ಹಣ್ಣು, ಕಾಯಿ ಎಲ್ಲ ಮಾರ್ತಾ ಇದ್ದಾರೆ ಇಲ್ಲಿ. ಯಾವುದೇ ರೀತಿ ಕ್ಷೇತ್ರಗಳನ್ನು ತಗೋರಿ, ಈ ರೀತಿಯಾದ ದೈವಿಕ ಕ್ಷೇತ್ರಗಳಲ್ಲಿ ಏನಿರುತ್ತೆ ಅಂದರೆ ಜನರಿಗೆ ಒಂದು ಉದ್ಯೋಗಾವಕಾಶ ಸಿಗುತ್ತೆ. ಇದೇ ನೋಡಿ ನಾವು ಈಗ ರೀಚ್ ಆಗಿರುವಂತಹ ಒಂದು ಆ ದೇವಸ್ಥಾನ ನೋಡಿದ್ರಲ್ಲ, ಅಲ್ಲಿ ಹೋದ ತಕ್ಷಣ ನನ್ನ ಮೈಂಡ್ ಸಿಕ್ಕಾಪಟ್ಟೆ ಫುಲ್ ಖುಷಿ ಆಯಿತು. ಜನ ನೋಡ್ತಿರ್ಬೋದು ನೋಡಿ ಯಾವ ರೀತಿ ಕ್ಯೂ ನಿಲ್ತಿದ್ದಾರೆ ಅಂತ.
ವಿಡಿಯೋ ನೋಡ್ಕೊಂಡು ಬಂದ್ರಲ್ಲ, ಇದು ಆ ಸುರಗಿರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನಸಮೂಹ ನೋಡಿದ್ರಲ್ಲ. ಒಂದು ಪಾರ್ಕಿಂಗ್ ಮಾಡ್ಲಿಕ್ಕೆ ಕೂಡ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಆಗಿತ್ತು. ಯಾವ ರೀತಿಯಾಗಿ ಹೊತ್ತು ಹೇರ್ತಾ ಹೋಗ್ತಿತ್ತು ಅದೇ ರೀತಿ ಜನಗಳು ಬರ್ತಾನೆ ಇದ್ರು ಬರ್ತಾನೆ ಇದ್ರು ಬರ್ತಾನೆ ಇದ್ರು. ಅಲ್ಲಿ ಏನಂತಂದರೆ ನಿಲ್ಲಕ್ಕೂ ಕೂಡ ಜಾಗ ಇರ್ತಿರ್ಲಿಲ್ಲ. ಅಂಥದ್ದು ಕೂಡ ನಾ ಬೇಗ ಹೋಗಿದ್ದಕ್ಕಾಗಿ ವಿಡಿಯೋ ಮಾಡೋಕ್ಕಾಯಿತು. ಆದರೆ ಜಾಸ್ತಿ ನಿಮ್ಗೆ ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ನಾನು ಮತ್ತೆ ಹೋಗ್ತೀನಿ, ಹೋದಾಗ ಸಂಪೂರ್ಣವಾಗಿ ಆ ಪ್ಲೇಸ್ನ ಸರಿಯಾಗಿ ಕವರ್ ಮಾಡಿ ತೋರಿಸ್ತೀನಿ. ಆದರೆ ಇವತ್ತು ನಾನು ಇಷ್ಟಾದರೂ ತೋರಿಸ್ಲಿಕ್ಕೆ ಯಾಕೆ ಕಾರಣ ಅಂತಂದರೆ, ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ತಡ ಮಾಡಬಾರ್ದಂತ, ಹಾಗೆ ಒಂದು ಒಳ್ಳೆ ಮಾಹಿತಿ ಹೇಳಬೇಕಾದ್ರೂ ತಡ ಮಾಡಬಾರ್ದು. ಯಾಕಂತಂದರೆ ವೈದ್ಯಕೀಯ ಲೋಕಕ್ಕೇನೆ ನಾನು ಆಗಲೇ ಹೇಳೋರು ಹಾಗೆ ವೈದ್ಯಕೀಯ ಲೋಕಕ್ಕೇನೆ ಸವಾಲಾಗಿರುವಂಥ ಕ್ಷೇತ್ರ ಇದು. ಏನಮ್ಮ ಜ್ಯೋತಿ ಹಿಂಗೆ ಹೇಳ್ತಿದೀಯ ಅಂತಿದ್ದೀರಾ? ಹೌದು, ಯಾಕಂದರೆ ಸಾಕಷ್ಟು ಜನ ಸಾಕಷ್ಟು ರೋಗಗಳಿಂದ ಮುಕ್ತವಾದವರು ಅಲ್ಲಿ ಬಂದು ಅಲ್ಲಿ ತಮ್ಮ ಒಂದು ಸಮಸ್ಯೆಗಳೇನಿದಾವಲ್ಲ ಆ ಸಮಸ್ಯೆಗಳು ಈಡೇರಿದ ಮೇಲೆ ಅಲ್ಲಿ ತಮಗ ಒಂದು ಉಡಿ ತುಂಬೋದು, ಅಂದರೆ ಮುತ್ತೈದೆಯವರಿಗೆ ಉಡಿ ತುಂಬುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ತಮ್ಮದೇ ಯಾವುದೇ ರೀತಿಯಾದ ಸಮಸ್ಯೆಗಳಿರಲಿ, ಕಾಲು ನೋವು ಇರಲಿ, ಪ್ಯಾರಲೈಸಿಸ್ ಆಗಿದ್ದಿರಲಿ, ಶುಗರ್ ಪೇಷಂಟ್ಗಳಿರಲಿ, ಬುದ್ಧಿಮಾಂದ್ಯ ಮಕ್ಕಳು, ನಾನು ಇವತ್ತು ನೋಡಿದ ಪ್ರಕಾರ ವಯಸ್ಸಾಗಿರ್ತಕ್ಕಂಥ ಅಜ್ಜರು ಕರ್ಕೊಂಡು ಬಂದಿದ್ದರು, ಬುದ್ಧಿಮಾಂದ್ಯ ಮಕ್ಕಳು ಬಂದಿದ್ದು, ಸಾಕಷ್ಟು ಜನನೂ ನಾನು ನೋಡಿದೆ. ನಾನು ಸಾಕಷ್ಟು ಜನ ಅದರಲ್ಲಿ ಒಂದು ಥರ್ಟಿ ಟು ಫಾರ್ಟಿ ಪರ್ಸೆಂಟು ಈ ಕಾಲು ನೋವು ಮತ್ತು ಈ ಏನಂತಂದರೆ ಸುಮ್ಮ ಸುಮ್ಮನೆ ಏನೋ ಒಂದು ರೋಗ, ಅದಕ್ಕೆ ತೋರಿಸಿ ತೋರಿಸಿ ಸಾಕಾಗಿದೆ, ನಮಗೆ ಹಾಸ್ಪಿಟ್ಲಿಗೆ ಅಡ್ಡಾಡೇ ಸಾಕಾಗಿದೆ, ನಮಗೆ ಆಗ್ತಾಯಿಲ್ಲ, ದುಡ್ಡು ಕೊಟ್ಟು ಕೊಟ್ಟು ಸಾಕ್ತಾಯಿದೆ. ಏನಂತ ಕೇಳಿದರೆ ಎಮ್ ಆರ್ ಐ ರಿಪೋರ್ಟ್ ಮಾಡಿಸ್ತಾರೆ, ಒಮ್ಮೆ ಶುಗರ್ ಅಂತಾರೆ, ಒಮ್ಮೆ ಬಿ ಪಿ ಜಾಸ್ತಿ ಐತೆ ಅಂತ. ಈ ರೀತಿ ಸಮಸ್ಯೆ ಆದವ್ರು ಬಂದು ಅಲ್ಲಿ ಗುಣ ಆದವ್ರನ್ನ ನಾನು ಮಾತಾಡ್ಸಿದ್ದೀನಿ.
ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ಬರೀ ಒಬ್ಬ ಅಜ್ಜಿಗೆ ಮಾತಾಡ್ಸೋಕೆ ನಾನು ಟ್ರೈ ಮಾಡಿದೆ. ಸಾಕಷ್ಟು ಜನರನ್ನು ಮಾತಾಡ್ಸಿದ್ದೀನಿ, ಅದನ್ನೆಲ್ಲನೂ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನಾನು, ಸ್ಟೋರೇಜ್ ಫುಲ್ ಆಗಿರೋದ್ರಿಂದ. ಒಬ್ಬರು ಅಜ್ಜಿಗೆ ನಾನು ಮಾತಾಡ್ಸಿದೆ, ಬನ್ನಿ ಅವ್ರೇನು ಹೇಳ್ತಾರಂತ ಕೇಳ್ಕೊಂಡು ಬರೋಣ.
ಅಮರ ಇಲ್ಲಿ ಉಡಿಯೋದೆಲ್ಲ ಯಾಕೆ ತುಂಬಾಕತ್ತಾರ್ರಿ?
ಈಗ ಅಮ್ಮನ ಐದು ವಾರಗನ ತುಂಬ ಬೇಕ್ರಿ.
ನೀವ್ ಅನ್ಕೊಂಡಿದ್ ಆಗೈತಿ ಇಲ್ಲಿ ಬಂದಿಂದ?
ಆಗೈತಿವ, ಆಗೈತ್ರಿ, ಆರಾಮ್ ಆಗೈತ್ರಿ.
ಆಗೈತ್ರ?
ಐದು ವಾರ ಮುಗಿದ್ದಿಂದ ಇದು ಮತ್ತೆ ಇಂದು ಸುಣ್ಣದ ನಮ್ದ.
ಯಾರ್ಯಾರು ಬರ್ತಾರ ಬೇ ಇಲ್ಲಿ? ಯಾರ್ಯಾರು ಯಾರ್ಯಾರು ರೋಗ ಇದ್ದಾರ ಬರ್ಬೋದು ಇಲ್ಲಿ?
ಯವ್ವ ಹೇಳ, ಕಾಲ ಕೈ ನಡ್ಗವ್ರು ಮತ್ತ ಕಾಲ್ ಹಿಡ್ದವ್ರು ಬಾಳ್ರಿ ಹೆಚ್ಚ.
ಹಾ,
ಮತ್ ಮನ್ಯಾಗ ಕಾಡಾಟಿದ್ರ ಹಾ ಎಲ್ಲಾರಿ.
ಯಾವ್ದ ಜಡ್ ಇದ್ರು ಬರ್ಬೋದ್ರಿ ಇಲ್ಲಿ, ಆರಾಮ್ ಆಗೇತ್ರಿ.
ಹಾನ್ರಿ, ಆರಾಮ್ ಆಗೈತಿವ. ನೀ ಯಾವ ಹಾಕಿವ?
ಅಮರ ನಾವ್ ಬಾಗಲಕೋಟಿಂದ ಬಂದಿರಿ.
ಬಾಗಲ್ಕೋಟೆ. ಹಾ ಹಾ.
ಕೇಳಿದ್ರಲ್ಲ ಅಜ್ಜಿ ಹೇಳಿದ್ದು, ಈ ಈ ರೀತಿ ಸಾಕಷ್ಟು ಜನ ನಿಮಗೆ ಸಿಗ್ತಾರೆ ಅಲ್ಲಿ ಬಂದರೆ. ಅಷ್ಟಕ್ಕೂ ಅವಾಗಿಂದ ಇದನ್ನು ಹೇಳ್ತಾ ಇದ್ದಾರೆ, ಇದು ಇರೋದಾದರೂ ಎಲ್ಲಿ ಅಂತ ಕೇಳ್ತಿದ್ದೀರಾ. ಇದು ಆಶ್ಚರ್ಯಚಕಿತವಾಗಿ ಇದು ಇರೋದು ನಮ್ಮ ಬಾಗಲಕೋಟೆ ಜಿಲ್ಲೆನಲ್ಲೇ. ಹೌದು, ನಮ್ಮ ಬಾಗಲಕೋಟೆ ಜಿಲ್ಲೆನಲ್ಲಿದೆ. ಎಷ್ಟು ಜನರಿಗೆ ಗೊತ್ತಿತ್ತು ಗೊತ್ತಿತ್ತು ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ ಎಲ್ಲಿ ಗೊತ್ತಿತ್ತು ಅಂತ. ಈ ಸ್ಥಳದಲ್ಲಿ ನಿಜವಾಗಿಯೂ ಒಂದು ಪವಾಡನೇ ನಡೆಯುತ್ತೆ ಅಂದರೆ ತಪ್ಪಾಗಲ್ಲ. ಹಾಗಾದರೆ ಇಲ್ಲಿ ನಡೆಯುವಂಥ ಪವಾಡ ಏನು, ಇಲ್ಲಿ ನೆಲೆಸಿರುವಂಥ ದೈವನಾದರೂ ಯಾರು? ಈ ಎಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಡ್ತೀನಿ. ಇದಕ್ಕೆ ಯಾವ ರೀತಿಯಾಗಿ ಹೋಗಬೇಕು, ಯಾವ ವಾರ ಹೋದರೆ ಒಳ್ಳೇದಂತನೂ ಕೂಡ ನಾನು ಹೇಳ್ತೀನಿ. ಶುಕ್ರವಾರ ದಿನ ಮಾತ್ರ ಇಲ್ಲಿ ಆ ಪವಾಡ ನಡೆಯುವಂಥದ್ದು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂಥದ್ದು ಆ ಶುಕ್ರವಾರ ದಿವಸ. ಆವತ್ತಿನ ದಿನ ಬೆಳಗಿನ ಜಾವದಿಂದನೇ ಇದು ಶುರುವಾಗುತ್ತೆ. ಮುಂಚೆ ಎಲ್ಲ ಸಾಯಂಕಾಲದಿಂದ ಅಲ್ಲಿ ಇದಾಗ್ತಿತ್ತು, ಈಗ ಬೆಳಗ್ಗೆಯಿಂದನೇ. ಅಲ್ಲಿ ಯಾವ ಒಂದು ಪವಾಡ ನಡೆಯುತ್ತೆ, ಯಾವ ಔಷಧಿ ಮೂಲಕ ನಿಮ್ಮನ್ನು ಗುಣ ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ನೀವು ಕಾಯಲೇಬೇಕು. ಆಮೇಲೆ ಇನ್ನೂ ಒಂದು ವಿಷಯ ಹೇಳಬೇಕು ಅಂತಂದರೆ, ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಪೋರ್ಟ್ ನನಗೆ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಸ್ಫೂರ್ತಿ ಕೊಡುತ್ತೆ ಅಂತ ನಾನು ಪ್ರತಿ ಸತನೂ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಸಂತೋಷ ಏನು ಅಂತಂದರೆ, ನಾನು ಒಂದು ವಾರದಿಂದ ಮಾತ್ರ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆದರೂ ಸಹ ನನ್ನ ಒಂದು ಐದಾರು ವಿಡಿಯೋಸ್ಗಳಿಗೆ ಒಂದು ಒನ್ ಕೆಗಿಂತನೂ ಜಾಸ್ತಿ ರಿ ವ್ಯೂಸ್ ಬಂದಿದೆ. ಅದು ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಮಿಂದ ನಾನು ನಿರೀಕ್ಷೆ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಮಾಹಿತಿಯನ್ನು ತಾವೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಈ ಸ್ಥಳಕ್ಕೆ ಹೋಗೋದು ಹೇಗೆ ಮತ್ತು ಅಲ್ಲಿ ನಡೆಯುವಂಥ ಪವಾಡ ಯಾವುದರಿಂದ ಹಾಗೂ ಅಲ್ಲಿ ನೆಲೆಸಿರುವ ದೈವದ ಬಗ್ಗೆ ನಾನು ತಿಳಿಸೇ ತಿಳಿಸ್ತೀನಿ. ಇದಕ್ಕಾಗಿ ನೀವು ಕಾತುರದಿಂದ ಕಾಯ್ತಾ ಇರಿ. ಅಲ್ಲಿವರೆಗೂ ಜ್ಯೋತಿ ಮಾಡುವ ನಮಸ್ಕಾರಗಳು. ಬಾಯ್, ಟೇಕ್ ಕೇರ್.